ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲ ಯೂಟ್ಯೂಬ್ ಚಾನಲ್ ಹೇಳೋ ಥರ ನನ್ನ ಯೂಟ್ಯೂಬ್ ಚಾನಲ್ ಹೇಳಕ್ ಹೋಗಲ್ಲ. ಏನು ಇಷ್ಟ ಇಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ವಿಡಿಯೋಗಳು ನೋಡಬೇಕು ಅಂದ್ಕೊಂಡ್ರೆ ಅಥವಾ ಹೊಸ ವಿಡಿಯೋಗಳು ನಿಮಗೆ ಏನು ಹಾಕಿದ ತಕ್ಷಣ ನೋಟಿಫಿಕೇಶನ್ ಬರಬೇಕು ಅಂದರೆ ಬೆಲ್ ಐಕನ್ನ ಒತ್ತಿ ಅನ್ಬಿಟ್ಟು ಅಂತ. ಇಷ್ಟ ಆದರೆ ನೀವು ಲೈಕ್ ಮಾಡೇ ಮಾಡ್ತೀರಾ, ಅಥವಾ ನಾನು ಹೇಳೋ ಕಂಟೆಂಟ್ ಎಲ್ಲ ನಿಮಗೆ ಬೇಕು ಅನ್ನಂಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಮಾಡ್ಕೋತೀರಾ. ಮತ್ತೆ ಹೊಸ ವಿಡಿಯೋ ಹಾಕೊಂಡು ನೋಡಬೇಕು ಅಂದರೆ ಬೆಲ್ ಐಕನ್ ಕ್ಲಿಕ್ ಮಾಡೇ ಮಾಡ್ತೀರಾ. ಅದು ಯಾರು ಹೇಳದೇ ಇದ್ರು ಮಾಡ್ತೀರಾ, ಹೇಳಿದ್ರು ಮಾಡ್ತೀರಾ. ಇಷ್ಟ ಆಗದಿದ್ರೆ ಮಾಡೋಕೆ ಹೋಗಲ್ಲ. ಅದನ್ನ ಯಾಕೆ ಮತ್ತೆ ಮತ್ತೆ ವಿಡಿಯೋದಲ್ಲಿ ಹೇಳಿ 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 ಒಂದು 30-40 ಸೆಕೆಂಡ್ಸ್ನ ಜಂಪ್ ಮಾಡಿಸ್ಕೊಂಡು ಹೋಗೋದು ಅವಶ್ಯಕತೆ ಇಲ್ಲ ಅಲ್ವಾ? ಅದಕ್ಕೆ ಈ ವಿಡಿಯೋದಲ್ಲಿ ಹೇಳಬೇಕು ಅನ್ನೋಷ್ಟು ಹೇಳಿ ಮುಗಿಸ್ತೆ. ಯಾಕೆಂದ್ರೆ ನಮ್ದಿನ್ನು ಇವಾಗ ಇನ್ನೂ ಅಂಬೆಗಾಲಿಡ್ತಿರೋ ಪುಟ್ಟೇ ಪುಟ್ಟ ಚಾನಲ್ಲು, ಬರೀ 10 ಸಬ್ಸ್ಕ್ರೈಬರಿಂದ ಸ್ಟಾರ್ಟ್ ಮಾಡಿರೋ ಚಾನಲ್ಲು. ಇರಲಿ, ಆ ಟಾಪಿಕ್ ಸೈಡ್ ಇಕ್ಕನ. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ ಬೈಯೋದು. ಸಾರಿ, ಬೈಯೋದಲ್ಲ, ಹೊಗಳೋದು. ತಪ್ಪಾಗೋಯ್ತು, ಹೊಗಳೋದು. ನಾನು ಮೊದಲು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಅನ್ಕೋತಾ ಇದ್ದೆ, ಈ ಬೇರೆ ಯೂಟ್ಯೂಬ್ ಚಾನಲ್ಗಳು ಮತ್ತು ಟಿವಿ ನೋಡ್ಬಿಟ್ಟು ಈ ಬೈಬೇಕು ಅಂತಾನೆ ಇವರು ಚಾನಲ್ ಮಾಡ್ತಾರಾ, ಅಥವಾ ಇವ್ರು ಚಾನಲ್ ಮಾಡಿರೋ ಕಾರಣಕ್ಕೆ ಯಾವ್ದಾರ ಕಂಟೆಂಟ್ ಸಿಗುತ್ತೆ ಅವ್ರಿಗೆ ಬೈಯೋದಕ್ಕೆ ಹೊಗಳೋದಕ್ಕೆ ಅನ್ಬಿಟ್ಟು ಅಂತ. ಈಗ ನಾನು ಮಾಡಿದ್ಮೇಲೆ ಅನ್ನಿಸ್ತೈತೆ, ಥೂ ಮತ್ತೆ ಮತ್ತೆ ಬೈಯೋದು ಬೈಯೋದು ಅಂತಿದ್ದೀನಿ. ಬೈಯೋದಲ್ಲ ಸ್ವಾಮಿ, ಹೊಗಳೋದು ಹೊಗಳೋದು. ಈ ಹೊಗಳೋದು ಅಂತ ಹೇಳದ್ನಲ್ಲ, ಈ ಯಾವುದೇ ಮೇನ್ ಸ್ಟ್ರೀಮ್ ಮೀಡಿಯಾ ಅಥವಾ ಯೂಟ್ಯೂಬ್ ಎಲ್ಲರಿಗೂ ಸಿಗೋದು ಒಂದೇ ಒಂದು ಕ್ಷೇತ್ರ ಕಣ್ರಿ, ಪಾಲಿಟಿಕ್ಸ್, ರಾಜಕೀಯ. ಈ ರಾಜಕೀಯದಲ್ಲಿ ನಿಮ್ಗೆ ಹೊಗಳೋದಕ್ಕೆ ಎಂತೆಂಥವ್ರು ಸಿಗ್ತಾರೆ ಗೊತ್ತಾ? ಅವ್ರು ಮಾಡಿರ್ತಕ್ಕಂಥ ಮಹಾನ್ ಕಾರ್ಯಗಳು, ಘನ ಕಾರ್ಯಗಳು, ಆಮೇಲೆ ಮುಂದೆ ಮಾಡುವಂಥ ಕಾರ್ಯಗಳು ಒಂದೊಂದು ಒಂದೊಂದು ಮುತ್ತು. ಪುಣ್ಯ ಮಾಡಿ ಪಡಿಬೇಕು ನಾವು. ಆ ಥರ ಪುಣ್ಯ ಮಾಡಿ ನೆನ್ನೆನೆ ನಾವು 3 ಮುತ್ತುಗಳನ್ನ ಪಡೆದಿದ್ದೀವಿ ನಮ್ಮ ಕ್ಷೇತ್ರದಲ್ಲಿ. ಓಹ್, ನಿಮ್ಗೆ ಹೇಳೋದು ಮರ್ತೆ ಅಲ್ಲ, ನಮ್ದು ಯಾವ ಕ್ಷೇತ್ರ ಅಂದ್ಬಿಟ್ಟು ಅಂತ. ನಾವಿರೋದು ಚಿಕ್ಕಬಿದರಕಲ್ಲು. ಚಿಕ್ಕಬಿದರಕಲ್ಲು ಅಂದ್ರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಬರುತ್ತೆ, ಸರಿನಾ? ಸೊ ಚಿಕ್ಕಬಿದರಕಲ್ಲಲ್ಲಿ ತಿಪ್ಪೇನಹಳ್ಳಿ. ನಾವೇನು ಚಿಕ್ಕಬಿದರಕಲ್ಲು, ದೊಡ್ಡಬಿದರಕಲ್ಲು, ತಿಪ್ಪೇನಹಳ್ಳಿ ಇದೀವಲ್ಲ, ಈ ಸುತ್ತಮುತ್ತ ಈ ಕಡೆ ಮಾಗಡಿ ರೋಡ್, ಆ ಕಡೆ ರೋಡ್ಗಳು, ಅಂದ್ರಳ್ಳಿ ರೋಡ್ ಇವೆಲ್ಲ ಇದೀವಲ್ಲ, ಪುಣ್ಯ ಮಾಡಿರ್ಬೇಕು, ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು. ನಮ್ಗಿಂತ MLA ಮತ್ತೆ MP ಮತ್ತೆ ಕಾರ್ಪೊರೇಟರ್ ಸಿಗೋದಕ್ಕೆ ನಾವೆಂಥ ಪುಣ್ಯ ಮಾಡಿರ್ಬೇಕು ಗೊತ್ತಾ? ಯಾಕೆ ಅಂತ ಉದಾಹರಣೆ ಹೇಳ್ತೀನಿ ಕೇಳಿ. ನಿಮ್ಗೆಲ್ಲ ಬೇಸಿಗೆ ಕಾಲದಲ್ಲಿ ಬಂದಾಗ ಎಲ್ಲಾ ಕಡೆಗೂ ನಿಮ್ಗೆ ಬರ ಬಂದ್ಬಿಟ್ಟಿತ್ತಲ್ಲ, ಸಿಕ್ಕಾಪಟ್ಟೆ ಬರ ಬಂದ್ಬಿಟ್ಟಿತ್ತಲ್ಲ ನಿಮ್ಮೆಲ್ರಿಗೂ, ನೀರಿಲ್ಲ ಅಂತೆಲ್ಲ ಹೊಡೆದಾಡ್ತಿದ್ರಲ್ಲ. ಆದ್ರೆ ನಮ್ಮ ಕ್ಷೇತ್ರದಲ್ಲಿ ಮಾತ್ರ ಯಾವ ಬರನೂ ಬರ್ಲಿಲ್ಲ ಸ್ವಾಮಿ, ಯಾವ ಬರನೂ ಬರ್ಲಿಲ್ಲ. ಯಾಕೆ ಗೊತ್ತಾ? ಯಾಕೆ ಅಂದ್ರೆ ನೀವು ಈ ಚಿಕ್ಕ ಬಿದರಕಲ್ಲಿಂದ ಯಾವ ಕಡೆಗಾದ್ರೂ ಹೋಗಿ, ದೊಡ್ಡ ಬಿದರಕಲ್ಲಿ ಕಡೆಯಿಂದ ಯಾವ ಕಡೆಗಾದ್ರೂ ಬನ್ನಿ, ನರಗದ್ರನಹಳ್ಳಿ ಸೈಡಿಗೆ ಬನ್ನಿ, ಇಲ್ಲ ಅಂದ್ರಳ್ಳಿ ಸೈಡಿಂದನಾದ್ರು ಬನ್ನಿ, ಇಲ್ಲ ತಿಪ್ಪನಹಳ್ಳಿ ಕಡೆಯಿಂದನಾದ್ರೂ ಬನ್ನಿ, ನೀವೆಲ್ಲ ಬಂದರೂ ಕೂಡ ನಿಮ್ಗೆ ಎಂತೆಂತ ಬಾವಿ ತಗ್ಸಿದಾರೆ ಗೊತ್ತಾ ನಿಮ್ಗೆ? ನಮ್ಮ ಗಾಡಿಯವರು ಅಷ್ಟೇನೆ ಆ ಬಾವಿ ನೋಡಿದ ತಕ್ಷಣ ಹಂಗೆ ಸೈಡ್ ಹೊಡ್ಕೊಂಡು ಹೋಗ್ತಾರೆ. ಎಂತೆಂತ ದೊಡ್ಡ ದೊಡ್ಡ ಬಾವಿ ತಗ್ಸಿದಾರೆ ಗೊತ್ತಾ ನಿಮ್ಗೆ? ಆ ಬಾವಿ ತಗ್ಸಿದ ಕಾರಣಕ್ಕೇನೆ ನಮ್ಗೆ ಮಳೆ ನೀರೆಲ್ಲ ಅಲ್ಲೇ ಶೇಖರಣೆ ಆಗ್ಬಿಟ್ಟಿತ್ತು ಪೂರ್ತಿ ಬಾವಿಗಳಲ್ಲಿ. ಸೊ ನಮ್ಗೆ ಏನ್ ನೀವೆಲ್ಲ ಬರ ಬರ ಅಂತ ಬಾಯ್ ಬಡ್ಕೊಂಡೆಲ್ಲ ಓಡಾಡ್ತಿದ್ರಿ ಎಲ್ಲ ಕಡೆಗೂ, ನಮ್ಗೆ ಸಾರಿ, ನಮ್ಗೆ ಆತರ ಬರ ಬರ್ಲಿಲ್ಲ ರೀ. ಯಾಕೆ ನಾನು ಹೇಳಲ್ಲ, ಇಷ್ಟು ಬಾವಿಗಳಿದೆ, ಇಷ್ಟು ನಾಲ್ಕು ಕಡೆಯಿಂದ ಎಲ್ಲ ಬರೋ ಬಾವಿಗಳಿದೆ ನಮ್ಗೆ. ನೀರ್ ಖಾಲಿ ಆಯ್ತಾ, ನೀರು ಬೋರ್ವೆಲ್ ಅಲ್ಲಿ ಬರ್ಲಿಲ್ವಾ, ಬೆನಿಗೆ ತಗೋ, ಬಾವಿಲಿ ಹೋಗಿ ಸೇದ್ಕೊಂಬ, ನೀರು ಉಪಯೋಗಿಸು. ಬರನೇ ಬರ್ಲಿಲ್ಲ. ಎಂಥ ಪುಣ್ಯ ಮಾಡಿರ್ಬೇಕು ಹೇಳಿ ನಾವು ಈ ತರದ್ದು MLA, MP ಮತ್ತೆ ಕಾರ್ಪೊರೇಟರ್ ಪಡೆಯೋದಕ್ಕೆ. <clears throat> ನಾನು ಅದಕ್ಕೆ ಹೇಳಿದ್ದು, ನಮ್ ತರ ಅದೃಷ್ಟ ಮಾಡಿರೋ ನಿಮ್ಗೆ ಎಲ್ಲೂ ಸಿಗಲ್ಲ ಅಂತ ಅದಕ್ಕೆ ಹೇಳಿದ್ ನಾನು ನಿಮ್ಗೆ. ಇಂಥ ಅದೃಷ್ಟ ಯಾರಿಗೆ ಸಿಗುತ್ತೆ ನಮ್ಗೆ ಅಲ್ವಾ? ಇದು ಒಂದಾಯ್ತಾ. <clears throat> ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆ ಚಿಕ್ಕಬಿದರಕಲ್ ಮೆಟ್ರೋ ಬೇರೆ ಓಪನ್ ಆಯ್ತು. ಈ ಚಿಕ್ಕಬಿದರಕಲ್ ಮೆಟ್ರೋ ಇಂದ ಆ ಕಡೆಗಿದೆ, ಈ ಕಡೆ ಚಿಕ್ಕಬಿದರಕಲ್ಲಿಗೆ ಬರ್ಬೇಕು ಅಂದ್ರೆ ನೀವು ಅಂಡರ್ ಪಾಸ್ ಕಡೆ ಬರ್ಬೇಕು. ಹಾಗೆ ನೀವು ಚಿಕ್ಕಬಿದರಕಲ್ ಆ ಕಡೆ ಬಸ್ಗೆ ಹೋಗ್ತೀರಾ ಅಥವಾ ಮೆಟ್ರೋಗೆ ಹೋಗ್ತೀರಾ ಅಂದ್ರೆ ಹಿಂಗ್ ಅಂಡರ್ ಪಾಸ್ ಕಡೆಯಿಂದ ಹೋಗ್ಬೇಕು ಅಲ್ವಾ? ಅಂಡರ್ ಪಾಸ್ ನ ಇವ್ರು ಅಲ್ಲೇ ಪಾರ್ಲೇಜಿ ಟೋಲ್ ಮುಗಿಯುತ್ತೆ, ಪಾರ್ಲೇಜಿ ಟೋಲ್ ಒಂದು ಫ್ಲೈಓವರ್ ಹೋಗುತ್ತೆ, ಫ್ಲೈಓವರ್ ಕೆಳಗಡೆ ಅಂಡರ್ ಪಾಸ್ ತರ ಮಾಡಿದ್ದಾರೆ ಒಂದು ಸಬ್ ಟನಲ್ ನಮ್ಗೆ ಓಡಾಡ್ಲಿಕ್ಕೆ, ಸರಿನಾ? ಯಾವ ಗಾಡಿನ ಓಡಾಡಕ್ ಜಾಗ ಬಿಟ್ಟಿಲ್ಲ, ಬರೀ ಏನು ಪಾದಚಾರಿಗಳು ಓಡಾಡಕ್ ಜಾಗ ಇದೆ. ಅದನ್ನ ಎಷ್ಟು ನೀಟಾಗಿ ಮೂರು ಜನ ಸೇರಿ ಮೇಂಟೈನ್ ಮಾಡಿದ್ದಾರೆ ಅಂದ್ರೆ ನೀವು ಬಂದು ನೋಡ್ಬೇಕು. ನೀವು ಇದಕ್ಕೆ ಯಾವ್ದಾರು ಅವಾರ್ಡ್ ಕೊಡ್ಬೇಕಿತ್ತು, ಮಿಸ್ ಆಗ್ಬಿಟ್ಟಿದೆ ಅವಾರ್ಡ್ ಕೊಡೋದಕ್ಕೆ ನಮ್ಗೆ. ಬೇರೆ ಅಂಡರ್ ಪಾಸ್ಗಳೆಲ್ಲ ಹೋಗ್ತೀರಾ ನೀವು ಅಂತ ಹೇಳಿದ್ರೆ ಈ ಗುಟ್ಕಾ ಪಾನ್ ಪರಾಕ್ ಹಾಕಿ ಒಗೆದ್ಬಿಟ್ಟು ತೂ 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 ನೋಡಂಗೇ ಇಲ್ಲಪ್ಪ. ಇನ್ನು ಸಿಗರೇಟ್ನೆಲ್ಲ ಅಲ್ಲಲ್ಲಿ ತುಗು ತುಗು ತುಗುದ್ ಬಿಸಾಕ್ಬಿಟ್ಟಿರ್ತಾರೆ. ಅದ್ರ ಜೊತೆಗೆ ಈ ಸ್ವಲ್ಪ ಜನ ಇರ್ತಾರೆ ನಿಂತ್ಕೊಂಡು ಸೈಡ್ ಹೊಡಿಯೋರೆಲ್ಲ ಇರ್ತಾರೆ, ಅಂಥವ್ರೆಲ್ಲ ಇರ್ತಾರೆ. ನಮ್ಮ ಅಂಡರ್ ಪಾಸ್ ಅಲ್ಲಿ ನೀವು ಒಬ್ರು ನಿಂತ್ಕೊಳಕ್ಕಾಗಲ್ಲ ರೀ. ಹೆಂಗೆ ಯಾರು ಗುಟ್ಕಾ ತೆಗೆದ್ಬಿಟ್ಟು ಥೂ ಅಂತ ಉಗಿಯೋದಕ್ಕಾಗಲ್ಲ, ಸಿಗರೇಟ್ ಸೇದ್ಬಿಟ್ಟು ಉಗಿಯೋದಕ್ಕಾಗಲ್ಲ. ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಏನ್ ಸುಮ್ನೆ ಅನ್ಕೊಂಡಿದೀರ ನೀವು? ಏನ್ ಸೂಪರ್ ಆಗಿದೆ ಗೊತ್ತಾ? ಮಳೆ ಬಂದ್ರೆ ಹಂಗೆ ತಿಪ್ಪೆ ಹಾಕಿ ಸಾರಿಸ್ಬಿಡುತ್ತೆ. ಯಾರು ನಿಮ್ಗಲ್ಲಿ ನಿಂತ್ಕೊಳಕ್ಕಾಗಲ್ಲ, ಏನೂ ಇಲ್ಲ ನಿಮ್ಗೆ. ಆತರ ಎಲ್ಲೂ ಉಗಿತೀನಿ ಅಂದ್ರೆ ಉಗಿಯೋದಕ್ಕೂ ಬಾ ಮನ್ಸು ಬರ್ಬಾರ್ದು, ಅಷ್ಟು ಸೂಪರ್ ಆಗಿ ಮೇಂಟೈನ್ ಮಾಡಿದ್ದಾರೆ ನಮ್ಮ MLA ಅವರೆಲ್ಲ. ಎತ್ತಿ ಮುಗಿಬೇಕಿಂತ ಅದಕ್ಕೆಲ್ಲ ನಾವು. ಈಗ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ, ಹೇಳ್ತೀನಿ ಯಾಕೆ ಅಂತ. ಇದನ್ನೇ ಹೇಳಿದ್ ನಾನು ನಿಮ್ಗೆ, ಏನು ಅಂತ ಹೇಳಿದ್ರೆ, ನೋಡಿ ಅಲ್ಲಿ ನಮ್ಮ ಮೂರು ಜನ ಏನಿದ್ದಾರೆ MLA, MP ಮತ್ತೆ ಕಾರ್ಪೊರೇಟರ್ ಹೇಳಿದ್ನಲ್ಲ, ಅವ್ರು ನೋಡಿ ನಮ್ಗೆ ಅದನ್ನ ನೀಟಾಗಿ ಮೇಂಟೈನ್ ಮಾಡಿರೋದು ಅಷ್ಟೇ ಅಲ್ಲ, ನಮ್ಗೆ ಶಿಕ್ಷಾ ಮೋಕ್ಷನೂ ಹೇಳ್ಕೊಡ್ತಿದ್ದಾರೆ. ಏನು, ನಾವು ತಗ್ಗಿ ಬಗ್ಗಿ ನಡಿಬೇಕು, ನಾವು ಹಿಂಗೆ ಎದೆ ಉಬ್ಬಿಸ್ಕೊಂಡೆಲ್ಲ ನಡೀಬಾರ್ದು ಎಲ್ಲಾ ಕಡೆಗೂ ಅಂತ ಹೇಳಿ. ಅಲ್ಲಿ ನೋಡಿ ನೀವು ಜಗಳ ಮಾಡ್ತಾರಲ್ಲ, ಎಷ್ಟು ನೀಟಾಗಿ ತಗ್ಗಿ ಬಗ್ಗಿ ನಡೀತಾರೆ ನೋಡಿ ಅವರು ಅಲ್ವಾ? ಯಾರು ಈ ತರದೆಲ್ಲ ಹೇಳ್ಕೊಡ್ತಾರ್ರಿ? ಯಾರು ಹೇಳ್ಕೊಡಲ್ಲ ನಿಮ್ಗೆ. ನೀವು ಬೇರೆ ಕ್ಷೇತ್ರದಲ್ಲೆಲ್ಲ ಹೋಗಿ, ನೀವು ಬೇರೆ ಕ್ಷೇತ್ರದಲ್ಲಿ ಹೋದ್ರೆ MLA ಬೇರೆ ಪಕ್ಷದ ಅನ್ಕೋಣ, ಕಾರ್ಪೊರೇಟರ್ ಬೇರೆ ಪಕ್ಷದ ಅನ್ಕೋಣ, ಲೋ MP ಇನ್ನೊಂದು ಪಕ್ಷ ಕಣ, ಸ್ಟೇಟ್ ಅಲ್ಲಿ ಒಂದ್ ಪಕ್ಷ ಆಡಳಿತದಿದೆ, ಸೆಂಟ್ರಲ್ ಒಂದ್ ಪಕ್ಷ ಆಡಳಿತಿದೆ, BBMP ಇನ್ನೊಬ್ರು ಕೈಲಿ ತಕೋಣ, ನಾವೇನು ಉದ್ಧಾರ ಮಾಡಕ್ ಆಗಲ್ಲ ಅಂತಾರೆ. ಇವ್ರು ಮೂರ್ ಜನ ಇದಾರೆ ನೋಡಿ, ಮೂರು ಜನ ಬೇರೆ ಬೇರೆ ಪಕ್ಷ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಧರ್ಮ, ಏನಾದ್ರೂ ಆಗಿರ್ಲಿ, ಮೂರು ಜನ ಒಗ್ಗೂಡಿಸಿ, ನಾನು ಹೇಳದ್ನಲ್ಲ, ಈ ಬಾವಿ ತೆಗಿಯೋ ಕೆಲಸ ಆಗಿರ್ಬೋದು, ಆಮೇಲೆ ಆ ಅಂಡರ್ ಪಾಸ್ ಅಲ್ಲಿ ಅಷ್ಟು ನೀಟಾಗಿ ಮೇಂಟೈನ್ ಮಾಡೋದಾಗಿರ್ಬೋದು, ಈ ತರ ಮಹತ್ ಕಾರ್ಯಗಳೇ ಬೇರೆ ಬೇರೆದೆಲ್ಲ ಇದೆ. ಈ ಕಣ್ಣ ಕಾಣಿಸಿದ್ರೆ ನಮ್ಗೆ ಎರಡನೇನೆ. ಎಷ್ಟು ನೀಟಾಗಿ ಒಗ್ಗೂಡಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಮೂರು ಜನಕ್ಕೂ ನಾವು ಪದ್ಮವಿಭೂಷಣ ಕೊಡಿಸ್ಬೇಕು. ಬಟ್ ಏನ್ ಮಾಡ್ತೀರಾ, ಸೆಂಟ್ರಲ್ ಗೌರ್ಮೆಂಟ್ ಒಪ್ಪಲ್ಲ ಇಂಥವಕ್ಕೆಲ್ಲ.
ಕ್ಯಾಟಗರಿಗಳಿಲ್ಲ ಅನ್ಬಿಡ್ತಾರೆ ಪಾಪ. ಆ ತರ ಕ್ಯಾಟಗರಿ ಇದ್ರೆ ಫಸ್ಟ್ ಇವ್ರಿಗೆ ಕೊಡಿಸ್ಬೋದಿತ್ತು ಅಲ್ವಾ? ನೋಡಿ, ಇವತ್ತಿನ ಸರ್ಕಾರನೂ ಅಷ್ಟೇನೆ. ಅವ್ರೇನ್ ಹೇಳಿದ್ರು, ಗ್ಯಾರಂಟಿ ಕೊಡ್ತೀನಿ ಅಂದ್ರೆ ಗ್ಯಾರಂಟಿ ಕೊಡ್ತಿದಾರೆ. ಅವ್ರೆಲ್ಲರೂ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿದ್ರ, ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಲೇ ಹೇಳಿಲ್ಲ ಪಾಪ. ಗ್ಯಾರಂಟಿ ಕೊಡ್ತೀನಿ ಅಂದ್ರೆ ಗ್ಯಾರಂಟಿನ ಕೊಡ್ತಿದಾರೆ. ಎಲ್ರಿಗೂ ಚಾಚು ತಪ್ಪದೆ ಎಷ್ಟು ವರ್ಷ ಆದ್ರೂ ಗ್ಯಾರಂಟಿನೆಲ್ಲ ಕೊಡ್ಕೊಂಡ್ ಬರ್ತಿದ್ದಾರೆ. ಅದೇ ತರನೇ ನಮ್ಮೂರ್ ಕೂಡ, ನಮ್ಮ ಕ್ಷೇತ್ರದಲ್ಲಿರೋರು ತುಂಬಾ ಏನ್ ಸೂಪರ್. ಆಮೇಲೆ ನಮ್ ಜನ ಏನ್ ಸುಮ್ನೆ ಅನ್ಕೊಂಬಿಟ್ರ, ಈ ಮೂರು ಮುತ್ತು ರತ್ನಗಳನ್ನ ಉಳಿಸ್ಕೊಳ್ಳಿಕ್ಕೆ ಎಲೆಕ್ಷನ್ ಟೈಮ್ ಬಂದಾಗ ಏನು ಓಡಾಡ್ತಾರೆ ಅಂತ ನೋಡ್ಬೇಕು ಆ ಹುಮ್ಮಸ್ಸು. ಏಯ್ ಅವ್ನ್ ನಮ್ ಜಾತಿ ಅನ್ಕೊಣ, ಏಯ್ ಅವ್ನ್ ನಮ್ ಧರ್ಮದ ಅನ್ಕೊಳಲಿ, ಏಯ್ ಅವ್ನ್ ನಮ್ ಪಕ್ಷದ ಅನ್ಕೊಣ, ಏಯ್ ಅವ್ನ್ ನಮ್ಮ ಅಣ್ಣನ್ ಕಡೆ ಅನ್ಕೊಣ, ಹಿಂಗೆ ಹೆಂಗ್ ಓಟ್ ಹಾಕ್ಸ್ತಾರ ಗೊತ್ತಾ ನೀವು? ಒಂದ್ ಆ ಕಡೆ 10 ಓಟ್ ಹಾಕ್ಸ್ಬಿಡ್ತಾರ ಅವ್ರು. ಅಂತ ಬುದ್ಧಿವಂತರಿದಾರೆ ನಮ್ಗೆಲ್ರಿಗೂ ಅಲ್ವಾ? ಎಂಥ ಅದೃಷ್ಟ ಸಿಕ್ಕೈತ್ ನೋಡಿ ನಮ್ಗೆ. ಈ ಅದೃಷ್ಟನ ನಮಗ್ ಸಿಕ್ಕಿದೆ, ನಾವಿಂಥ ಮುತ್ತು ರತ್ನಗಳನ್ನ ಪಡೆದಿದೀವಿ ಅಂತ ಹೇಳೋದಕ್ಕೆ ನಮ್ಗೆ ಹೆಮ್ಮೆ ಇದೆ, ಖುಷಿ ಇದೆ, ಗರ್ವ ಇದೆ. ಇದೇ ಗರ್ವ, ಇದೇ ಖುಷಿ, ಇದೇ ಹೆಮ್ಮೆ ನಿಮ್ಮ ಕ್ಷೇತ್ರದಲ್ಲೂ ನಿಮ್ಗೂ ಇದ್ರೆ ಕಮೆಂಟ್ ಮಾಡಿ ಹೇಳಿ. ಧನ್ಯವಾದ.